ನಿಮ್ ಜೊತೆ ಮಾತಾಡಿದ್ ಮ್ಯಾಗೆ tiffin ಮಾಡಣ ಅಂತ ನೋಡಪ್ಪ ಚಿಕಿ ಏನಂತ ಹೇಳ್ದ ನಿನಗ ಮತ್ತೆ hello ಹೇಳಿ ಅದೇ ಧಾರವಾಡದಲ್ಲಿ ಈಗ ಇವಾಗ ಇದ್ ಮಾಡ್ತಾ ಇದ್ದೀವಿ shift ಮಾಡ್ಬೇಕು ಅಂತ ಅಂದ್ರೆ ನಿಮ್ ಬಿಟ್ಟು ಹೋಗಕ್ ಮನಸೆ ಬರ್ತಾ ಇಲ್ಲ ನನಗ್ ಅಂತು ಹೌದು ಬಂಗಾರಿ ಸುಮ್ನೆ ಹಂಗೆ ಹೋಗ್ಬಿಟ್ಟು ನಮ್ಮ ಗೋತಲ್ಲಿ ಇಷ್ಟು close ಆಗ್ಬಿಟ್ಟು ತುಂಬಾ ಇದಾಗ್ತಾ ಇದೆ ಬೇಜಾರ್ ಆಗ್ತಾ ಇದೆ.

ಕುತ್ಕೊಂಡ್ರೆ ಆರಾಮಾಗಿ ಪಾರ್ ಮಾಡ್ತ ಹ್ಮ ಮುದ್ದು ಮಾಡ್ತ ಹ್ಮ್ ಕೂಡ್ಸ್ಕೊಂಡ್ರೂ ಕೂಡ್ಸ್ಕೊಂಡು ಮುದ್ದು ಮಾಡ್ತಾ ಅದೇ ಹ್ಮ್ ಹೌದು ವಾಕ್ ಮಾಡ್ತಾ ಇದನ್ನಿತ್ತು ಯಾಕಂದ್ರೆ ಮಾಡಬೇಕಾ

Ah, se hanta el No.